ನಮಸ್ಕಾರ ರೀ.
ನಮಸ್ಕಾರ ರೀ.
ಇದು ಯಾವ್ರಿ?
ಸೋರ್ಗಾಂವ್ ರೀ, ಮುಧೋಳ ತಾಲೂಕು ಸೋರ್ಗಾಂವ್ ರೀ.
ಮುಧೋಳ ತಾಲೂಕು ಸೋರ್ಗಾಂವ್ ರೀ.
ಹ್ಞೂ ರೀ.
ಇವತ್ತು ನಿಮ್ಮ ಪ್ಲಾಟಿಗೆ ನಮ್ಮ ನೆಕ್ಸಸ್ ಕಿಟ್ ಕೊಡಕ್ಕೆ ಬಂದೀವಿ ರೀ. ನಿಮ್ಮ ಕಬ್ಬಿನ್ಯಾಗ ಏನೇನು ಪರ್ಕ್ ಆಗ್ಬೇಕು ರೀ?
ಮರಿ ಸಂಖ್ಯೆ ಹೆಚ್ಚಾಗ್ಬೇಕು ರೀ.
ಹಾಂ ರೀ.
ಅದು ಎಲ್ಲಿ ಅಗಲ ಆಗ್ಬೇಕು ರೀ, ಎತ್ತರ ಆಗ್ಬೇಕು ರೀ.
ಎಲ್ಲಿ ಅಗಲ ಆಗ್ಬೇಕು ರೀ, ಎತ್ತರ ಆಗ್ಬೇಕು ರೀ.
ಹ್ಞೂ ರೀ.
ಕಬ್ಬು ಹಚ್ಚಿ 2 ದಿನ ಆತ್ರಿ?
ಒಂದು ತಿಂಗ್ಳು ಆತು ರೀ.
ಒಂದು ತಿಂಗಳು ಆತ್ರಿ.
ಹ್ಞೂ ರೀ.
ಇವತ್ತು ಡೇಟ್ ಎಷ್ಟು ರೀ?
17 ರೀ, 17/5, 17/6/2000.
17/6/2025 ಐತ್ರಿ.
ಹ್ಞೂ ರೀ.
ಇವತ್ತು ನಿಮ್ಗೆ ನಮ್ಮ ಕಿಟ್ ಕೊಡ್ತೀವಿ ರೀ. ಇದು 2 ಸಲ ಡ್ರೆಂಚ್ ಬರ್ತೈತೆ ರೀ ಇದ್ರಾಗ ರೀ.
ಹ್ಞೂ ಹ್ಞೂ
2 ಸಲ ಸ್ಪ್ರೇ ಬರ್ತೈತೆ ರೀ. 2 ಸಲ ಡ್ರೆಂಚ್ ಮಾಡ್ಕೋರಿ, ಒಂದು ಸಲ ಡ್ರೆಂಚ್ ಒಂದು ಸಲ ಸ್ಪ್ರೇ ಮಾಡ್ಕೋರಿ. ಇನ್ನೊಂದು 20 ದಿನ ಬಿಟ್ಟು ಮತ್ತೊಂದು ವಿಡಿಯೋ ಮಾಡೋಣ ರೀ.
ಹ್ಞೂ
ಇವತ್ತಿದ್ದ ಪ್ಲಾಟಿಗೆ ನಾ 20 ದಿನ ಬಿಟ್ಟು ಪ್ಲಾಟಿಗೆ ನಿಮ್ಗೆ ವ್ಯತ್ಯಾಸ ಗೊತ್ತಾಗತ್ತೆ.
ಹ್ಞೂ.
ನಮಸ್ಕಾರ ಸರ. ನಮಸ್ಕಾರ ರೀ.
ನಮಸ್ಕಾರ ರೀ.
ಇದು ಯಾವ್ರಿ?
ಸೋರ್ಗಾಂವ್ ರೀ.
ಸೋರ್ಗಾಂವ್ ರೀ, ಮುಧೋಳ ತಾಲೂಕು ಸೋರ್ಗಾಂವ್ ರೀ.
ಹ್ಞೂ ರೀ.
ನಿಮ್ಮ ಹೆಸರು ಏನು ರೀ?
ಹೋಟೆಲ್ ಐತ್ರಿ.
ವಿಠಲ್ ಮೇತ್ರಿ ರೀ. ಇವತ್ತು ತಾರೀಕು ಎಷ್ಟೈತ್ರಿ?
9 ರೀ.
9/7/2025 ರೀ. ನಿಮಗೆ ಒಂದು 15-20 ದಿನದಿಂದ ಒಂದು ನೆಕ್ಸಸ್ ಕಿಟ್ ಕೊಟ್ಟಿದ್ದೀರಿ. ಅವತ್ತು ಡೇಟ್ ಏನಾರು ನೆನಪೈತೇನು ರೀ?
ಹ್ಞೂ ರೀ.
ಡೇಟ್ ಎಷ್ಟೈತ್ರಿ ಅವತ್ತು?
ಅವತ್ತು 17ನೇ ತಾರೀಕು ಕೊಟ್ಟಿದ್ದೀವಿ ರೀ. 20ನೇ ತಾರೀಕು ನಾವು ಡ್ರಿಂಕ್ಸ ಇದು ಮಾಡಿದ್ವಿ ರೀ.
ಹಾಂ, 17ನೇ ತಾರೀಕು ಕೊಟ್ಟಿದ್ರು ರೀ. ನೀವು 20ನೇ ತಾರೀಕು ಮಾಡ್ಕೊಂಡ್ರಿ ನೀರು ಪಾರು ಹಾಸ್ಕೊಂಡ.
ಹ್ಞೂ ರೀ.
ನಮ್ದು ಹೆಂಗೆ ರೀ, ಭೂಮಿಗೆ ಯಾವಾಗ ಬೀಳ್ತದ್ರಿ ಅವತ್ತಿನ ಡೇಟ ಇರ್ತೈತೆ ರೀ.
ಹೌದು ರೀ.
ನೀವು 20ನೇ ತಾರೀಕು ನೀವು ಮಾಡ್ಕೊಂಡಿರಿ.
ಹ್ಞೂ ರೀ.
ಇವತ್ತಿಗೆ ಒಂದು 20-21 ದಿನ ಆತ್ರಿ.
ಆತು.
ನಿಮಗೆ ಮರಿ ನಿಮ್ಮ ಕಬ್ಬಿನ್ಯಾಗ ಏನೇನು ಪರ್ಕ್ ಆಗ್ಬೇಕಂತ ಕೇಳಿದ್ರಿ?
ನಾವು ಮರಿ ಸಂಖ್ಯೆ ಹೆಚ್ಚಾಗ್ಬೇಕ್ರಿ, ಮತ್ತು ಕಲರ ಬರಲಿ ಅಂತೇಳಿ ಹೇಳಿದ್ವಿ ರೀ.
ಹೇಳಿದ್ರಿ. ಏನು ನಾವು ಕೊಟ್ಟಿದ್ದಕ್ಕೆ ಏನಾರ ಬಂದೈತ್ರಿ?
ಚಲೋ ಆಗೈತೆ ರೀ. ಮರಿ ಸಂಖ್ಯೆನೂ ಹೆಚ್ಚಾಗೈತೆ ರೀ, ಮತ್ತು ಕಲರ್ ಬಂತ್ರಿ.
ಚಲೋ ಆಗೈತ್ರಿ. ಹಾಂ ರೀ. ಕಲರ್ ಬಂದೈತ್ರಿ.
ಹ್ಞೂ ರೀ.
ಮರಿ ಎಷ್ಟೆಷ್ಟು ಬಂದಾವ್ರಿ ಈಗ ಒಂದೊಂದು ಕಬ್ಬಿಗೆ?
ಕಬ್ಬಿಗೆ 5 6 ಬಂದಾವ್ರಿ.
5-6 ಬಂದಾವ್ರಿ. ಒಂದು ಸಲ ಡ್ರೆಂಚ ಒಂದು ಸಲ ಸ್ಪ್ರೇ ಮಾಡ್ಕೊಂಡಿರಿ.
ಹ್ಞೂ ರೀ. ಹಾಂ, ಅಷ್ಟೇ ಮಾಡೀನಿ ರೀ. ಇದು ಎರಡನೇದು ನೋಡ್ರಿ, ಈಗ ನಾ ಮಾಡಾಕತ್ತೀರಿ.
ಇವತ್ತು ಎರಡನೇದು ಮಾಡಾಕತ್ತೀರಿ.
ಹ್ಞೂ ರೀ.
ಇನ್ನೊಂದು 20 ದಿನ ಬಿಟ್ಟು ಮತ್ತೊಂದು ವಿಡಿಯೋ ಮಾಡೋಣ ರೀ.
ಹ್ಞೂ ರೀ.
ಇವತ್ತಿದ್ದ ಪ್ಲಾಟಿಗೆ ಇನ್ನು 20 ದಿನದ ಪ್ಲಾಟಿಗೆ ಗೊತ್ತಾಗತ್ತೆ ನಿಮ್ಗೆ.
ಹ್ಞೂ ಹ್ಞೂ ರೀ.
ನಮ್ಮ ನೆಕ್ಸಸ್ ಗೇಟ್ ಕೊಟ್ಟಿದ್ರಿಂದ ಒಂದು ಡ್ರೆಂಚ ಒಂದು ಸ್ಪ್ರೇಗೆ ಏನಾರ ಅನಿಸೈತ್ರಿ ನಿಮ್ಗೆ?
ಹಾಂ, ಚಲೋ ಐತ್ರಿ.
ಚಲೋ ಐತ್ರಾ?
ಹ್ಞೂ ರೀ.
ಗ್ರೌತ್ ಆಗೈತ್ರಿ, ಕಲರ್ ಬಂದೈತ್ರಿ,
ಚಲೋ ಐತ್ರಿ. ಕಲರು ಬಂತ್ರಿ, ಮತ್ತು ಮರಿ ಸಂಖ್ಯೆನೂ ಹೆಚ್ಚಾಗೈತೆ ರೀ, ಎತ್ತರ ಆಗೈತೆ ರೀ.
ಮರಿಗಳ ಸಂಖ್ಯೆ. ಹಾಂ ರೀ.
ಎತ್ತರ ಆಗೈತೆ ರೀ.
ಹಾಂ ರೀ.
ಮರಿ ಸಂಖ್ಯೆನೂ ಹೆಚ್ಚಾಗೈತೆ ರೀ, ಕಲರು ಬಂತ್ರಿ.
ಹಾಂ, ಆಯ್ತು ಆಯ್ತು ರೀ. ಖುಷಿ ಐತ್ರಿಲ್ಲ?
ಹ್ಞೂ, ಖುಷಿ ಐತ್ರಿ.
ಆಯ್ತು ರೀ, ನಮಸ್ಕಾರ.